ಅವ್ನವ್ನು ಈಕಿ ನೀರು ಹೊಡ್ಯಾಕ ಬರ್ಬೇಕಾಗಿತ್ತು, ಮುದಿಕರ ಬರ್ಬೇಕಾಗಿತ್ತು, ಅವ್ರ ಮೊಮ್ಮಗರ ಬರ್ಬೇಕಾಗಿತ್ತು, ಇಬ್ರು ಬರಲ್ರಲ್ಲ ಇವ್ರ. ಯಾವ್ದೋ ಊರ ಹೆಸರು ಹೇಳಿದಲ್ಲವ. ಹಾ, ನಾಗಲ್ಪುರಿ, ನಾಗಲ್ಪುರಿ ಹೋಗುದ, ನಾಗಲ್ಪುರಿ ಹೋಗುದ.
ಸೊಪ್ಪ ಎಲ್ಲಿದಾನೋ ಏನೋ ಪುಣ್ಯಾತ್ಮ. ಊರೆಲ್ಲ ಹುಡುಕ್ಯಾಡ್ನಿ, ಎಲ್ಲಿ ಸಿಗವಲ್ಲ. ನಟ್ ಹುಡುಕ್ಯಾಡ್ನು ಎಲ್ಲಿರ್ತಾನ ನೋಡು. ಹೌದು, ಆ ಮುದುಕೇನತ್ತೇನಾರ ಹೋಗ್ಯಾನೋ ಏನು ಮಾಡ್ಯಾನೋ ನೋಡ್ಬೇಕು. ಅಲ್ಲೆಟ್ ಹೋಗಿ ನೋಡ್ತೀನಪ್ಪ. ದೌಡ್ ಸಿಕ್ಕರ ಪಾಡಕತ್ ಮರ. ಹೌದು, ಮುದುಕಿ ಮಣಿ ಇದ, ಮತ್ತು ಮುದುಕಿನ ಕಾಣವಲ್ದು. ಮತ್ತು ಮುದುಕಿರ್ಲಿಲ್ಲ ಅಂತ ಅವು ಇರಂಗೇ ಇಲ್ಲ. ಮತ್ತು ಇಲ್ಲಿ ಯಾರು ಬಿದ್ದಾರಲ್ಲ, ಇವ್ ಯಾರು?
ನಾಗಲ್ಪುರಿ
ಏಯ್ ಹೇಳಲಿ, ಏಯ್
ಹೋಗಲೇ, ನಾಗಲ್ಪುರಿ ಹುಡುಕಾಡಕತ್ತದ.
ಏಯ್ ಹೇಳಲಿ
ನಾಗಲ್ಪುರಿ
ಹೇಳಲಿ.
ಏ ನಾಗಲ್ಪುರಿ ಯಾವಲೇ ಬದ್ಮಾಸ್ತಲ್ಲ ಮಗ. ಅಣ್ಣ ನೀನ ತಪ್ಪ ಅಣ್ಣ, ನಾವೊಬ್ಬ ಯಾವ ನಾಗಲ್ಪುರಿ ಅಂತ ಊರ ಹೆಸರು ಹೇಳ್ಯಾನ, ಅದ್ ಎಲ್ಲಿ ಬರುತ್ತೆ ಅಣ್ಣ ನಿಂಗೆ ಗೊತ್ತ?
ಏನು ನಾಗಲ್ಪುರಿ?
ಹ್ಮ್, ಅಲ್ಲಿ ಹೋಗ್ಬೇಕು.
ನಾಗಲ್ಪುರಿ ಎಲ್ಲಿದ್ವಿ ಇಲ್ಲಿ?
ನಮ್ಮ ವಂಶಸ್ಥರು ಏನದಾರಲ್ಲ ಎಲ್ಲರೂ ಅಲ್ಲಿಂದ ಹುಟ್ಟಿ ಅಲ್ಲಿಂದ ಬೆಳೆದು, ನಾನು ನಾಗಲ್ಪುರಿಯಿಂದ ಹುಟ್ಟಿದಾವಂತ ಬಂದು ಒಬ್ಬ ಹೇಳಿದ.
ಹಾ, ಹೇಳಿದ್ರು ನಾಗಲ್ಪುರಿಯ.
ಹ್ಮ್, ಹೇಳ್ಯಾನ. ಹ್ಮ್,
ನಾಯಿನ ಹೆಸರು ಕೇಳಿಲ್ಲಪ್ಪ, ಅದನ್ನು ಕೇಳಿಲ್ಲ ಮರ.
ಕೇಳಿಲ್ಲ. ನೀ ಎಲ್ಲಿ ಈ ಊರ್ ಬಿಟ್ರೆ ನೀ ಎಲ್ಲಿ ಹೋಗಿ ಹೇಳು?
ಎಲ್ಲಿ ಹೋಗ್ಲಿಪ್ಪ ನಾನು?
ಇನ್ನು ನಾನ ಎಲ್ಲಾ ಕಡೆ ಶೋಧ ಮಾಡ್ಬೇಕೇನು. ಹ್ಮ್, ಅಂದಂಗ ನೀ ಏನ್ ಬಂದಿ ಈಗ ಎಣ್ಣ ಕಡೆ?
ಏ ಏನು ಮಾರಾಯ, ಮತ್ತು ಮಗಳಿಗೆ ಮೊಬೈಲ್ ಕೊಡಿಸ್ಬೇಕಲ್ಲ, ಇವತ್ತು ಹೇಳಿದ್ನಿಲ್ಲ, ಮತ್ತು ಅವ್ರಿಗೆ ಹೇಳಿ ಬಂದಿದ್ದಿಲ್ಲ
ಹಾ, ಕೊಡಿಸ್ಬೇಕಲ್ಲ. ಹೌದು ಹೇಳಿದ್ದೆ. ಹಾ ಹೌದಲ್ಲ, ಮರ್ತ ಬಿಟ್ಟೆ ನಾನು.
ರೊಕ್ಕ. ಮತ್ತು
ಹೌದು, ನಾನು ಮುದುಕಿ ಬರುತ್ತೆ, ನಾ ಬರುದಿಲ್ಲ. ಆಕಿ ಮುಖ ನೋಡ್ರಿ ಎಲ್ಲ ಶುಭ ಲಕ್ಷಣ.
ಏ ಮಾರಾಯ, ಇವತ್ತು ಕೊಡಿಸ್ಬೇಕಪ್ಪ ಮೊಬೈಲ್ ಮಗಳಿಗೆ.
ಹೌದಾ ಅಣ್ಣ, ನಡಿ ಅವನ ಕಡೆ ಹೋಗಿ ಮಾತಾಡ್ಕೊಂಡು ಬರೋಣಂತ.
ಹಾಂ ನಡಿ. ಹ್ಞೂ
ನಾಗಲಪರಿ ನೆನಪಿಟ್ಕೋ.
ಏ ದೇವ್ರ, ಏನು ನಾಗಲ್ಪರಿ? ನಡಿ.
ಪಡ್ಡು ಪಡ್ಡು ಬಿಡುದ ಮಾಡ್ತಾರಪ್ಪ ಎಲ್ಲಾರು. ಏನೋ ಚಪ್ಪಲ್ ಬರುತ್ತಲ್ಲ ನಾನು.
ಅಣ್ಣ, ಈ ನಾನು ಹಸುಮಿಟ್ಟಿಗೆ ಅವ್ರ ಕಡೆ ಹೋಗುನು.
ಹಾ ಹ್ಮ್ ಹ್ಮ್ ಏ ನಿನ್ನೆ ಕೊಡ್ತೀನಿ ಅಂತಂದಾರ.
ಹಾಂ, ಅವ್ರು ಕೇಳುನು ಅಂದಾರ, ಹೋಗಿ ಕೇಳುನು, ಮತ್ತೆ ಕೇಳುನು ಬರ್ತಾನೆ.
ಹಾಂ ಕೇಳು ಬರ್ತಾನ, ಕರ್ಕೊಂಡು ಹೋಗೋಣ ಅವ್ರನ್ನ.
ಏ ಅವರ ಬಂದು ಕೊಡಿಸ್ತಂತ ಯಾರ, ನಮ್ಗೆ ಯಾವ್ದು ಟೆನ್ಷನ್ ಇಲ್ಲ.
ಹಾಂ ಹಾಂ ಹೌದು.
ಹ್ಮ್ ಅದು ನಾಲ್ಕು ಪರಿ ಯಾವ್ದೋ ಊರ ಹೆಸರು
ಏ ಯಪ್ಪ, ಆಮೇಲೆ
ಅಣ್ಣ. ಗಾಡಿ ಅದಾವು, ಗಾಡಿ ಅದಾರ ಅವ್ರು ಅದಾರ ಅದಾರ.
ಗಾಡಿ ಅದ
ಬಾ ಹೋದ್ರ ಬಾ, ಹೋದ್ರ ಹೋದ್ರಿ ಹೋದ್ರಿ.
ಕೊಡ್ತೀನಲ್ಲ. ಏ ನೀನು ಹೋದ್ರು ಮಾರ.
ನೀನು ಮಾಡ ಒದ್ರಾಕ ಅಂದ್ಕೊಂಡು ರೊಕ್ಕ ಕೊಟ್ಟಂಗ್ ಮಾಡ್ತಿಲ್ಲ ನೀ ಅಂತ ನಾವು.
ಇಲ್ಲ ಒದ್ರ
ಹಾ ಅಣ್ಣ, ಓ ಅಣ್ಣ, ಅಣ್ಣ ಬಾ ಮುಂದೆ ಹೋಗ್ ಬಾ.
ಒಳಗರ ಹೋಗಿ ಒದ್ರಟ.
ಅಣ್ಣ, ಓ ಅಣ್ಣ, ಅಣ್ಣ ಅಣ್ಣ,
ಏ ಯಾರೋ ಬಂದಾರ, ಏ ಯಾ- ಯಾರೋ ಬಂದಾರ, ಏನಾರ ಇದ್ರ ನೀಡ್ ಕಳ್ಸ ಅವ್ರಿಗೆ.
ಬಾ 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 ಬಾ.
ಏಯ್
ಏನು ಅಣ್ಣ, ನಾ ಅದಕ್ಕೆ ಒದರಾಕ್ ಒಲೆ ಅಂತೀನಿ. ಭಿಕ್ಷುಕರು ಮಾಡಿದನ್ನವ, ನನ್ನ ಅವಾಜ್ ಅಷ್ಟೈತೆ, ಹಂಗ ಭಿಕ್ಷುಕರು ಐತೆ.
ಹೆಂಗ್ ಹೋದ್ರುದು
ಏ ಮತ್ತೇನು ಅಣ್ಣ, ಎಲ್ಲರೂ ಕರ್ಕೊಂಡು ಹೋಗ್ತಾರ
ಎಣ್ಣೆ ತೊದ್ರಿದ್ರೆ ಮತ್ತೆ ಬಂದು ಹಂಗಾಗಿರ್ತದ.
ಹಂಗ ಹೌದು, ನನಗೇನು ಗೊತ್ತ.
ಬಂದ್ರು
ಮತ್ ಕರ್ಕೊಂಡ್ ಬಂದೆಪ್ಪ ಇವನ.
ಹ್ಮ್ ನಾ ಬರತ್ತೆ ಟೈಮ್.
ಮತ್ತ ಮೊಬೈಲ್
ಯಾಕೆನ ಏನಾರ ಕೆಲ್ಸ ಇತ್ತನ?
ಅಲ್ಲ ಏನ ಅದು ಮೊಬೈಲು? ಹ್ಞೂ ಏನ ಮೊಬೈಲು?
ಯಾ ಹೌದಣ್ಣ, ಮರ್ತಾ ಬಿಟ್ಟಿದ್ನಿ. ನೂರ ಎಂಟು ಟೆನ್ಷನ್ ನನಗ, ಆ ಗದ್ದಲ್ದಾಗ ಮರ್ತಾ ಬಿಟ್ಟಿದ್ ನೋಡ್. ಒಂದ್ ಐದ್ ನಿಮಿಷ ಕುಂದ್ರ, ಹಂಗೆ ಹಾಕೊಂಡ್ ನಾನು ಬಂದ್ಬಿಡ್ತೀನಿ. ಹಾ
ಅಯ್ಯಪ್ಪ, ಅಂಜೆ ಬಿಟ್ಟಿದ್ನಪ್ಪ ನಾ.
ಅದಕ್ಕೆ ಯಾಕೆ ಅನ್ಸ್ಬೇಕ ಅಣ್ಣ, ಕೊಡಂಗ ಮತ್ತೊಂದು ಮನೆಗೆ ಹೋಗಿದ್ವಿ.
ಹಾಂ.
ನೀವು ಒಬ್ಬ ನಾನು ಬಾ ಕುಂಡ್ರ ಬಾ. ಆಹಾಹಾ, ಶಿವ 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 ಶಿವ.
ಏ ಏ ಎಲ್ಲಿ ಕುಂದಿರ್ತಿ ಕುರ್ಚಿ ಮೇಲೆ?
ಮತ್ತೆ ಅವ್ರು ಕುಂಡ್ರದ್ರಲ್ಲ
ಏ ಮ್ಯಾಲ ಕುಂದ್ರು, ದೊಡ್ಡವ್ರ ಮನಿ ಅದ. ಹುಚ್ಚ ಹುಚ್ಚ.
ಅಣ್ಣ, ಶವನ ಬಿಟ್ರ ಹೈವರ್ಸ್ ಅಂತ ತಂದು ಬಿಟ್ಟಿದ್ರು, ಹೊಡೆದ್ ಬಿಡ್ತಿದ್ ನೋಡು.
ನಿನಗೆ ಬರೇ ಅದ ಚಿಂತೆ ನೋಡು, ಕುಡಿದು ಕುಡಿದು ತಿನ್ನೋದು ಕುಡಿದು, ಇವು ಎರಡು ಬಿಟ್ಟು ಮತ್ತೊಂದು ಏನು ಗೊತ್ತೇ ಇಲ್ಲ ನೋಡಿ.
ಏನು ಏ ಜೀವನದಾಗ ಸಾಧಿಸ್ಬೇಕು
ಏನು ಸಾಧಿಸ್ತೀವಿ?
ಬಾಳಪ್ಪ. ಮತ್ತೆ ಅವ್ ಮಾರ್ಕ್ ಮಾಡಿ ಏನ ಏನ ಮತ್ತೆ ಇದೇನು ಹೋಗಿದ್ರು ಕೇಳಿದ್ರೆ ಮತ್ತೆ ಬರಗಿರ್ದ ನಾವು. ಏನಾಗೋದಾಗಲಿ ಸ್ವಲ್ಪ ಕುಡ್ದ ಬಿಡ್ತೀವಿ.
ಬ್ಯಾಡು, ಕುಡಿಬ್ಯಾಡು ಮಾರ್ರೆ.
ಸುಮ್ಮನೆ ಮರೆ
ಏ ಏ ಬಿಡಿಸ್ತೇಪ್ಪ ನೀ ಅವ್ರ ಕಡೆಯಿಂದ
ಲಿಂಬೆಹಣ್ಣು ಐತನ?
ನನಗೆ ಹಾಕು
ನಾನಂತೂ ಏನೂ ಮಾಡಿಲ್ಲಪ್ಪ.
ಬಂದು ಕುಣ ಹಿಡ್ದಂದ್ರ ಅವ.
ಅವ ಯಾಕೆ ಕುಣ ಹಿಡಿತಾನ? ಮದ್ದು ಬಿಡ್ತೀವಿ ಜಾಡಿಸಿ ಬಿದ್ದು ಬಿಡುತ್ತ.
ಹಾಂ, ನಿನ್ನ ಒಳಗೆ ಕರ್ಕೊಂಬಂದಿ ನೋಡ.
ಇಲ್ಲ ನಾನು ಕರ್ಕೊಂಡ್ಬಿಡೋದು ಅದಕ್ಕೆ ನೀವು ಅಣ್ಣ. ನಾ ಕುಡಿಬೇಕಾದ್ರೆ ಯಾರು ಹಿಂದೆ ಬಂದು ನೋಡಿದ್ರನ?
ಏ ಮತ್ತೆ ದೊಡ್ಡ ಮನಿ ಅವರು ಅಡ್ಯಾಡೋರು ಅಡ್ಯಾಡೋರು ಮನೆಯ ಒಳಗೆ.
ಹಾಂ ಹಂಗ
ಹಾ ನಡ್ರಿ, ನಾ ಹೋಗೋಣ.
ಹಾಂ ಬರೋಣ ನಡಿ ನಡಿ. ಯಪ್ಪ,
ಅಂದಂಗ ಯಾವ ಮೊಬೈಲ್ ತೊಗೋಬೇಕಂತ ಮಾಡ್ರಿ ನೀವು?
ಅದು ಸೇಬೋಣಿನ ಸೆಟ್ ಅಂತ ನೋಡ್ರಿ, ಸೇಬೋಣಿನ ಸೆಟ್ ಕೊಡ್ತೀನಿ.
ಏ ಸೇಬು ಅನ್ಸಟ್ಟ ಆಪಲ್ ಸಟ್ ಅಂತಾರ ಅದಕ್ಕೆ.
ಹಾಂ ಹಾಂ ಅದನ್ನು ಕೊಡ್ತೀರಿ, ಅದನ್ನು ಕೊಡ್ತೀನಿ.
ಹಾಂ ಹಾಂ ರೀ, ಅದನ್ನ ಕೊಡ್ತೀರಿ ಅದನ್ನ ಕೊಡ್ತೀರಿ.
ಹಾಂ ಕೊಡ್ತೀನಿ.
ಅದನ್ನ ಕೊಡ್ಸುನು.
ಹಾಂ
ಅದ್ರ ರೇಟಾರ ಕೇಳಿರ ನೀವು?
ಏ ಗೊತ್ತಿಲ್ರಿಪ್ಪ ನಮ್ಗೆ.
ಒಂದು ಲಕ್ಷದ ಎಂಬತ್ತು ಸಾವಿರ ಮಟ್ಟ ಅದಾವು.
ಆ ಒಂದು ಲಕ್ಷ ಎಂಬತ್ತು ಸಾವಿರ
ಹಾ ಹೌದು, ಅದ ಸಟ್ ತಗೊಳ್ಳೋಣ ಅಂತ ನಿಮ್ ತಲ್ಯಾಗ ಕೊಟ್ಟಾರ ಯಾವ?
ಇಲ್ಲ ಅದಾನಲ್ರಿ ಇವ
ಇವನ್ ಮಾತು ಕೇಳಿದೆಪ್ಪ ನೀ?
ಹುಚ್ಚಪ್ಪ.
ಬೇಡ ಅಂಥವೆಲ್ಲ ಬೇಡ, ನಾ ಎಲ್ಲ ಕೊಡಿಸ್ತೀನಿ ನಡಿ.
ಬರ್ರಿ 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 ಬರ್ರಿ.
ಏ ಬಾಯ್ಲಿ, ನೀ ಅದಕ್ಕೆ
ಏ
ಏನ ಮಾತ್ರ
ನೋಡು, ಮೂರ್ ಮಂದಿ ಹೋಗ್ಬಾರ್ದ, ನಾವಿಬ್ರ ಹೋಗುನು, ಅವ್ನ ಇಲ್ಲೇ ಬಿಟ್ಟು ನಡಿ.
ಬರ್ಲಿ ಬಿಡೋ ಮಾರ, ಏನ ಬರ್ಲಿ ಬರ್ಲಿ ಬಿಡು.
ಬರ್ಲಿ ಅಂತೆ, ಬಾ ಬಾ ಇರ್ಲಿ ಬಾ.
ಬಾ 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 ಬಾ.
ಹ್ಞೂ ಮೂರ ಮಂದಿ ಆದ್ರೆ ಮೂರ ಬಟ್ಟೆ ಆಗತ್ತೆ. ಮೂರಕ್ಕೆ ಮುಕ್ತಾಯ ಮಾಡಿಬಿಡು ಮಗನ. ಇನ್ನು ಮ್ಯಾಲೆ ನಿಮ್ಮ ಮನ್ಯಾಗ ಯಾರು ಮೊಬೈಲ್ ಕೇಳಿಬಿಡು, ಹಂಗೆ ಮಾಡ್ಬಿಡ್ತೀನಿ. ಹೌದು, ಇವು ಯಾವುದೋ ಒಂದು ಹಾವಿಂದ ಊರ ಹೆಸರು ಹಿಡಿತಲ್ಲ, ಯಾವ್ದು ಗುರ್ತಾಗುವತ್ತಲ್ಲ ನನಗೆ.
ಈ ಕಟ್ಟಪ್ಪ ಅಜ್ಜನ ಒಬ್ಬನ ಹುಡ್ಕೊಂಡು ಬಾ ಅಂದಾಳ ನಮ್ಮಮ್ಮ. ಇವು ಮುತ್ಯಾವ ಬೆಲಿ ಇರ್ತತ್ತು, ಎಲ್ಲಿ ಹೊಕ್ಕತ್ತು, ಎಲ್ಲಿ ಅಡ್ಡಾಡ್ತತ್ತು. ಈ ಕಟ್ಟಪ್ಪ ಅಜ್ಜಂದ ಒಬ್ಬಂದು ಕಿತಿ ಒಂದು ಭಾಳ ಇರ್ತಾವ. ಇವನು ಯಾರ್ಯಾರು ಮುದುಕ್ಯಾರ ಹೋಗಿರ್ತತ್ತು, ಎಲ್ಲಿ ಹೋಗಿರ್ತತ್ತು. ಇವನೊಬ್ಬ ಹುಡ್ಕ್ಯಾಡ್ಕೊಂಡ್ ಬರ್ಬೇಕಾ ಏನು? ನಮ್ಮ ಆಯ್ದೊಂದು ಹವಾಲ್ತನ ಇವನ್ ಜೋಡಿ. ಈ ಮುತ್ಯ ಕಟ್ಟಪ್ಪ ಅಜ್ಜ ಹಂಗತೆ ಕಾಂತಾನ ಹೋದ ಅಲ್ಲ ಇವ. ಹೌದ್ಲ, ಇವ ಕಟ್ಟಪ್ಪ ಅಜ್ಜನ ಗತೆ ಕಾಂತಾನ ಇವ. ಕಟ್ಟಪ್ಪಜ್ಜ, ಏ ಕಟ್ಟಪ್ಪಜ್ಜ,
ನನ್ನ ಬಿಟ್ಟು ಹೋಗ್ತೀರಾ ಅಲ್ಲಿ?
ಕಟ್ಟಪ್ಪಜ್ಜ, ಏ ಕಟ್ಟಪ್ಪಜ್ಜ, ಯಪ್ಪ ಯಾಕೆ ಯಪ್ಪ ಅಜ್ಜ ಯಾಕ?
ಏನಲ್ಲೇ ಇನ್ನೂ ಮದುವಿಲ್ಲ ಮುಂಜಿಲ್ಲ, ನಿಮ್ಮವ್ರು ಅಜ್ಜ ಅಜ್ಜ ಅಂತೇಳಿ ನನ್ನ ಏನ್ ಮಾಡೋದು ಮಾಡ್ರಿ
ಏ ನಮ್ಮ ಅಜ್ಜಿಗೇನೋ ಹೆಣ್ಣು ನೋಡಕ್ ಹೇಳಿದ್ದತ್ಲ, ಅದಕ್ ನೀನು ಕರ್ಕೊಂಬ ಕಟ್ಟಪ್ಪಜ್ಜನ ಅಂತ ಹೇಳಿ ಕಳಿಸಿದ್ಲಕ್ಕೆ.
ಹೇಳಿದ್ನಲ್ಲ. ಹೌದಾ?
ಹ್ಞೂ ಮರ, ನೀ ಏನ್ ಬಡ್ಯಾಕ ಬರ್ತಿಲ್ಲ?
ಇಲ್ಲ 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 ಇಲ್ಲ, ನಾನು ಬರ್ತಿದ್ದೆ ಬರ್ತಿದ್ದೆ. ಬಾ ಬಾ ಬನ್ನಿ
ಯಪ್ಪ.
ಬರ್ರಿ. ಎಣ್ಣ ಎಣ್ಣ ಮೊಬೈಲ್ ತರೋದು ಕ್ಯಾನ್ಸಲ್.
ಯಾಕು
ಯಾಕಂತ ಕೇಳ್ತಿಲ್ಲ ಅಣ್ಣ, ನಮ್ಮ ಮುದುಕಿ ಒಗತ ಮಾಡೇ ಬಿಟ್ಟತೆ. ಹುಡುಗಿ ಹುಡುಗಿ ನೋಡಿ ಹುಡುಗಿ.
ಚಳ ಹುಚ್ಚ, ನೀ ಇಲ್ದ್ರೆ ಹೆಂಗ್ ತಗೋಕ್ ಹೋಗುದಲ್ಲ ಮೊಬೈಲ?
ಆ ಮತ್ತೇನ್ ಮಾಡೋದು ಈಗ? ನನಗಿಲ್ಲಿ ಕರೆ ನೋಡ್ರಿ ಮರ, ಕರೆ ನೋಡಕ್ ಹೋಗ್ನ.
ಆಮೇಲೆ ನೋಡ್ತಿದ್ದೇವು, ಮೊದಲು ಮೊಬೈಲ್ ತಂದ್ಬಿಡ್ನು.
ಅಣ್ಣ, ನಿನ್ನ ಮೊಬೈಲ್ ಬೇಕಾದ್ರೆ ಇನ್ನೂ ಬೇಕಾದ್ರೆ ಹತ್ತು ವರ್ಷ ಬಿಟ್ಟು ನೋಡ್ಬೋದು. ಆ ಹುಡುಗಿ ಓಡೋದು ಏನ್ ಮಾಡ್ಲಿ ನಾನು?
ಏ
ಏ ನಮ್ಮ ಮುದುಕಿ ಒದಕತ್ತಾ ಮಾಡೇ ಬಿಟ್ಟಾಳ. ಹೆಂಗಾರ ಮಾಡಿ ಮದ್ವೆ ಆಗುದ? ನೀವು ಬರ್ತೀರಿ ಬರ್ರಿ, ಬಿಟ್ಟ ನಡ್ಯಾಕ
ಏ ಏ ಏ ಹುಚ್ಚಪ್ಪ, ಅಲ್ಪ ನಮ್ಗೆಲ್ಲಾ ಕೆಲ್ಸಕ್ಕೆ ನೀ ಬರ್ತಿ ಹೌದಲ್ಲ?
ಬರ್ತಿಲ್ಲ. ಹಾ
ಮತ್ ನಿನ್ನ ಕೆಲಸ ನಾವ್ ಯಾಕೆ ಮಾಡ್ಬಾರ್ದು?
ಹ್ಮ್ ಹೌದು
ನಿನ್ನ ಕಲ್ಯಾಣ ಕೆಲಸ ಹೌದಲ್ಲ? ಹೌದು. ಆ ಮೊಬೈಲ್ ಆಮೇಲೆ ತಂದ್ರಾತ, ನಡಿ ಮೊದಲ ನಿನ್ನ ಕಲ್ಯಾಣ ಕೆಲಸ ಮಾಡು.
ಹಂಗಂತೆ. ಬಾ ಹ್ಞೂ ಬಾ ಹಂಗಾರ.
ಹಂಗಾರ ಒಂದ್ ಕೆಲಸ ಮಾಡಿ, ನೀವು ಇಬ್ರು ಹೋರಿ ಏನ, ನಾ ಅಲ್ಲಿ ಅಂಗಡಿಯಾಗ ಇರ್ತೀನಿ, ಬಂದ್ ಬಿಡ್ರಿ ನೀವು. ಆಮೇಲೆ.
ಏ ಹಂಗ ಮಾಡ್ಬೇಡಣ ಪಾಪ, ಅವಂಗಾರ ಯಾರದಾರು ಹಿರಿ ಮನುಷ್ಯ ಒಬ್ಬ ಆಗ್ತಿ, ಸ್ವಲ್ಪ ಹೋಗಿ ನೋಡ್ಕೊಂಡು ಎತ್ಕಡೆ ಹೋಗತ್ತಲ್ಲ.
ಹಾ ಹಾ ಬಾ
ಏ ಇನ್ನ ಇವಂದ್ ಏನೇನ ಮಾಡ್ಬೇಕು ಮರೇನ, ಒಳ್ಳೆ ಹತ್ತಪ್ಪ ಇವಂದ.
ಅಣ್ಣ, ಹೋಗೋಣ ಬರ್ರಿ, ಹೋಗ್ಬರ್ರಿ ಹೋಗ್ರಿ.
ನಡಿ ನಡಿ.
ತಡಿ ತಡಿ, ಹಿಂಗ ಬಂದೆ ಅಂದ್ರ ನನ್ನ ಮರ್ಯಾದೆ ಕಳ್ದಿನಿ. ಡ್ರೆಸ್ ಚಲೋ ಡ್ರೆಸ್ ಹಾಕೊಂಬಾ.
ರೋಡ್ ಡ್ರೆಸ್ ಅನ್ನಕ ಅಣ್ಣ ಯಾ ಅಣ್ಣ, ಮ್ಯಾಲ ಹೋಗಿದ್ದಲ್ಲ, ಮಾಲ್ ಸಿಗ್ಲಿಲ್ಲ, ಬ್ಯಾರೆ ಕಡೆ ಇತ್ತದ. ಆದ್ರೂ ಮಾಲ್ ಇದ್ದಿದ್ರೆ ಮತ್ತೆ ಬೆಸ್ಟ್ ಕಾಣ್ತಿದ್ದೆ. ಯಾಕಣ್ಣ
ಎಲ್ಲ ಬರೋಬ್ಬರಿ ಆಗೈತಿ, ಮಾಲ್ ಒಂದ್ ಬೇಕಾಗತ್ತೆ.
ಬೇಕಾ?
ಬಾಳೆಹಣ್ಣು ಬೇಕಲ್ಲ ಅದಕ್ಕ.
ಹಾ, ಅವೆಲ್ಲ ಬೇಕಲ್ಲ.
ಹಾ ಮತ್ತೆ
ಒಂದ್ ನಿಮಿಷ ತಡಿ, ಯಾರ ಕೇಳೋ ಹೆಂಗ ನಡ್ರಿ ಹೋಗುನು. ಅಂದಂಗ ಬೈ the boy, ಹತ್ತೊಂಬತ್ತನೇ ನಂಬರ್ ಮುದುಕಿ ಹೇಳೋಣ, ಇಪ್ಪತ್ತೇಳು ನಂಬರ್ ಮುದುಕಿ ಹೇಳ.
ಅಲ್ಲೋ, ಎಷ್ಟು ಮಂದಿ ಮುದುಕಿಯಾಗ್ರಿ ಹೇಳಿಟಿ ನೀನು?
ಅಯ್ಯಪ್ಪ, ಮ್ಯಾಕ್ಸಿಮಮ್ ಒಂದು ಒಂದು ಐವತ್ತರಿಂದ ಐವತ್ತೈದು ಮುದುಕ್ಯಾರ ಅದಾರ. ಅದ್ರಾಗ ಯಾರು ಹೇಳ್ಯಾರ ಅಂತ ಹೇಳಿದ್ರೆ ಆ ಟೈಪ್ ಡ್ರೆಸ್ ಅಪ್ ಮಾಡ್ಕೊಂಡು ಹೋಗ್ತಿದ್ದೆ ನಾನು. ಅಂದಾಗ ಯಾರು ಹೇಳೋಣ?
ನಮ್ಮ ಮುದುಕಿ ಒಂದೇದಕ್ಕಿ ಮನೆ ಕೇಳಿದ್ದಿಲ್ಲ ಕಳಿಸ್ಯಾಳ.
ಓಹೋ, ಅಕ್ಕಿ ಅಕ್ಕಿಯಾ ನಿಮ್ಮ ಮಾಯಿ?
ಹ್ಞೂ ನಮ್ಮ ಮಾಯೆ
ಅಯ್ಯೋ, ಹಂಗಾರ ಕಂಟೆಗಾಸಿ ಹೋಗ್ಬೇಕಣ್ಣ, ಭಾಳ ದೂರ ಐತಕ್ಕಿ ಮನಿ. ಅಕ್ಕಿ ಅಂತಲೇ ಬಾ, ನಡಿ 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 ನಡಿ.
ಕರ್ಕೊಂಡ್ ಹೋಗ್ಕೊಂಬಾನ.
ಏ ಮದುವೆ ಮಗ ಆದ್ರಲ್ಲ, ಇದೇನು ಹಿಡ್ಕೋದನ್ನ ಏನು?
ಹ್ಮ್
ಏ ಹುಚ್ಚ, ಏ ಹಿಂಗಾಯ್ತು ಹೋದ್ರ ಆಗ್ತೈತಿ.
ಎಲ್ಲಿ ಹೋಗತ್ ನೋಡಿದ
ಹಾ, ಓ ಹಂಗಾಸಿ ಬರ್ಬೇಕನ?
ಬಾ ರೋಯಜ್ಜ ಈ ಕಡೆ. ಎಲ್ಲಿ ಕಂಟ್ಯಾ ಕಂಟ್ಯಾಗ ಐತಿ, ಬಾ ಇಲ್ಲಿ ಬಾ.
ನಾ ಕಾಯಂ ಹಿಂಗಾಸೆ ಬಂದು ಬಿಡಲ್ಲ ನನಗ.
ಓ
ಬಾ ಸ ಏನ್ ನೋಡ್ತಿ ಬಿಡೋ ಮಾರ್ರೆ.
ಕಟಪಜ್ಜ ಅದಾಗ ನೋಡಪ್ಪ.
ಖರೆ ಹೇಳಿ, ಇದು ಒಂದೇ ಮುದುಕಿದ ಇದು ಜಾಗ? ಏ ಇದು ಬಾಳ ಮಾಡಿ ಇಪ್ಪತ್ತೇಳು ನಂಬರ್ ಮುದುಕಿದ್ ನನಗೆ ಗುರು ಹತ್ತಿ
ಏ ಎರಡು ಹುಡುಗ್ಯಾರು ಕರ್ಕೊಂಬಾ ಅಂತ ಹೇಳಿದ್ರು ನಿನ್ನ ಹುಡುಗ್ಯಾರ ಹೇಳ್ಯಾರ, ಅದಕ್ಕಾಗಿ ನಿನ್ನ ಗುದ್ದಾಡಿ ಹುಡುಕ್ಯಾಡಿ ತೊಗೊಂಬಂದನ.
ಹುಡುಗ್ಯಾರ. ಹೌದಾ? ಯಪ್ಪ, ಎಷ್ಟು ಗಂಟೆ ಗಂಟೆ ಅಡ್ಡಾಡಿಸಿದ್ವು ಮರೆ.
ಬಂದರ ಬಾ ನೀ.
ಆದ್ರೆ ಇದು ನಾ ಜಾಗಕ್ಕೆ ಒಮ್ಮೆ ಬಂದಿಲ್ಲ ಬಿಡ ಹುಚ್ಚ.
ಏ ಹುಚ್ಚ, ಎಲ್ಲೆಲ್ಲಿ ಹಾಕಿ ಕರ್ಕೊಂಡ್ ಬಂದು ಮಾರಾಯ ನಮ್ಮಲ್ಲಿ
ಹಾ, ಮದುವೆನ ಹಂಗಾನ?
ಇಲ್ಲೇ ಐತಿ ಬರ್ರಿ, ಇಲ್ಲೇ ಐತಿ.
ಯಪ್ಪ, ಒಂದ್ ಸ್ವಲ್ಪ ಕುಂಡ್ರಿ,
ಕುಂದ್ರು ಯಜ್ಜ
ಒಂದ್ ಸ್ವಲ್ಪ ಕುಂಡ್ರಿ ಇಲ್ಲೇ. ಸುಸ್ತಾತ್ ನೋಡು.
ಸುಸ್ತ
ಅಪ್ಪ
ಮನುಷ್ಯರ ಮಗಾರ ಹೌದು ಅಲ್ಲಿ ನೀ ಅಲ್ಲಿ ಅಪ್ಪ ಎಲ್ಲೆಲ್ಲಿ ಹಾಕಿ ಕರ್ಕೊಂಡ್ ಬಂದಿ?
ಯಾಕೆಣ್ಣ?
ಏನು ಮಾರ, ಇಂಥ ಜ ಜೀವನಗಳ ಇಂಥ ಜಾಗ ನೋಡಿಲ್ಲ ನೋಡ.
ಅಣ್ಣ ಒಂದ್ ಮಾತು ಕೇಳು, ನಂದೇನು ಹೊಸ್ದಾಗಿ ಮದುವೆ ಆಗತ್ತದ, ಎಲ್ಲಾ ದೋಸ್ತರು ಕರ್ಕೊಂಡು ಹೋಗಿ ಕಾರ್ ಗಾಡ್ಯಾಗ ಮೆರವಣಿಗೆ ಮಾಡ್ಕೊಂಡ್ ಕರ್ಕೊಂಬರಾಕ ಕದ್ದು ಮುಚ್ಚಿ ಅವೇನು ಎರಡನೇ ಸಲ ಓಡಿಗಿದ್ದವ, ಏನು ಮೂರನೇ ಸಲ ಓಡಿಗಿದ್ದವ. ಆ ಹುಡುಗಿಯರ ತಂದು ನನಗೆ ಕಟ್ಟಾಗ ಮುದುಕಿ ಸುಮ್ಮನೆ ನೀನು ಯಾಕ ನೀ ಕುಂಡ್ರ ಕುಂಡ್ರ
ಮಾರೇ ಹೋಗು.
ನೋಡ್ರಿ.
ಎಲ್ಲ ವ್ಯವಸ್ಥೆ ಮಾಡಿ ನೋಡಿ, ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ. ಕುಂಡ್ರಾಕ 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 ಕುಂಡ್ರದ ಈಗ ಕುಂಡ್ರಾಕ. ಹಾ, ಹೆಂಗ ಕುಂಡ್ರೆ ಕುಂಡ್ರೆಲ್ಲ ಕುಂಡ್ರ.
ಎಲ್ಲೆಲ್ಲಿ ಕುಂದ್ರಸಾಕತ್ತಿದ್ರು ನಾನು.
ಅಣ್ಣ
ಹೋಲ್ ಬಿಡೋ ಮಾರ, ಪಾಪ ಅವ್ರು ಕಲ್ಯಾಣ ಕೆಲ್ಸ ಆಕತಿ. ಹಾ, ಇವತ್ತೊಂದು ತ್ರಾಸ ಆಕತೆ, ಆಗೋಲ್ಲ.
ಆ ಹುಡುಗಿ ಹೆಂಗೈತೆ ನನ್ನ ಕಣ್ಣು ಯಪ್ಪ ಈಗ ಅಳಾಕತ್ತಾವ.
ನೋಡಕತಿ ನೋಡಕತಿ ಸಮಾಧಾನ ಮಾಡ್ಕೊ
ಹಾ ನೀ ಸುಮ್ ಕೂತಿಲ್ಲ, ಹೋಗಿ ಕರ್ಕೊಂಬೋಗ ಅವ್ರನ್ನ, ಕರ್ಕೊಂಬೋಗ ಬಂದೀವಿ ಅಂತ ಹೇಳು.
ಕರ್ಕೊಂಬರ್ಲೆ ತಡಿ.
ಇನ್ನು ಅವ್ರು ಬರೋಕ್ರೆ ಹೆಂಗೆ ಕ್ಲಾಸ್ ಮಾಡ್ಬಿಡ್ತಾರ ಏನ್ ಸುತ್ತೀನಿ ನಾವು.
ಯಜ್ಜ ಬಂದ್ರ ಹುಡುಗ್ಯಾರ ಇಲ್ಲೇ ಹಿಂದ.
ಹಾ ಯಾರು ಎಲ್ಲದಾರ? ಓ ನಾವು ಬರೀ ನೀನ ಕಾಣಕತ್ತೀವ ನೀನ್ ಅವನ ಯಾಕೆ ಕುಂಡ್ರ ಬಾ ಇಲ್ಲಿ. ದೊಡ್ಡ ಸಾಪ್ ಅಣ್ಣ ಭಾಳ ಸೂಕ್ಷ್ಮ ಬೆಳೆಸ್ಯಾರ ನೋಡಕಿನ. ಒಟ್ಟು ಸಾವಕಾಸ ಬಂದು ಸಾವಕಾಸ ಬಂತು, ಆಕಿಗೆ ಸಾವಕಾಸ ಭಾರಿ.
ಹೌದು, ಎಲ್ಲಾರು ಬಂದೀವಿ ನಾವೆಲ್ಲ.
ಹಾ ಹಾ
ಮತ್ತ ಉಡಿ ತುಂಬಬೇಕಾದ ಒಬ್ರು ಹೆಣ್ಮಕ್ಳು ಬೇಕಾಗಿತ್ತಲ್ಲ.
ಹೆಣ್ಮಕ್ಳು ಬೇಕಲ್ಲ.
ಹಾ,
ಹ್ಞೂ ಯಾರಪ್ಪ ಮಾರ್ರೆ, ನಿನಗಂತೂ ಹೆಣ್ಣು ಸತ್ತಾಳ, ನಿನಗೂ ಯಾರಿಲ್ಲ. ಈಗ ಅವ್ರ ಹೆಣ್ಮಕ್ಳು ಕರಿಬೇಕಂದ್ರೆ ಪಾಪ ಅವ್ರ ಮನೆ ಬಿಟ್ಟು ಹೊರಗೆ ಬರಂಗಿಲ್ಲ, ದೇಸಾಯ್ತ ಆಗ್ತಾಳ. ಆಮೇಲೆ ಇವಂತೂ ಒಂಟಿ ವ್ಯವಹರಿಸ್ತಾನ ಮಗ, ಇವನ್ ಕಡೆ ಏನಿಲ್ಲ. ಈಗ ಇಲ್ಲಿ ಯಾರಪ್ಪ ಮುತ್ತೈದೆ ಅಂತಾರ, ಹೆಣ್ರು ಕಾಣಲ್ಲ ನಾ ಒಬ್ಬ ಈಗ ನಾನೇ ಇಟ್ಬಿಟ್ಟು ಬಾ ಬಿಡು.
ಹಿಂಗ
ಇವು ಮದುವೆ ಐತಲ್ಲ ನಿಂದು? ಇನ್ನೂ ಇಲ್ಲಿ ಒಂದು ನಾವಿಬ್ಬರು ಅಡ್ಡ ಯಾರದಾರ, ಅದ್ರ ಸಂಬಂಧ ಈಗ ಮದುವೆ ಆಗಿ ಬಂದ್ವಿ ನಾವು.
ಇಲ್ಲ.
ಏಪ್ಪ ಇರುವಂತ ಸಣ್ಣ ಹಾಕಿ ನೀನೇ ಹೋಗಿ ಇಟ್ಬಿಡು.
ಓ ಇಟ್ಟು ಬಿಡ್ಲೆ ಇಡ್ಲಿ ಅಣ್ಣ ಒಂದ್ ಬಾಳೆಕಾಯಿ.
ಹ್ಞೂ ನಮ್ಮ ಕಡೆ ನೀ ಬಂದಿ ಅಂತ ಹೇಳುವಂತ ಆಮೇಲೆ ತಿನ್ನುವಂತ್ರಿ. ನೋಡ್ಲಿ ಅಣ್ಣ, ಅವ ಅರ್ಧ ಕೆಲಸ ಪಾಸ್ ಆತ ನಂದು.
ಕಟಪಜ ಏನಾರ ಕೇಳಂದ್ರೆ ಕೇಳ ನಮ್ಮ ಹುಡುಗಿನ.
ಯಾ ಏನ್ ಕೇಳುದು?
ಕೇಳಲ್ಲ ಮತ್ತ ಹೆಸರ ಇದನ್ನ ಕುಲ ಗೋತ್ರ.
ಹೆಸರು ಗಿಸರು ಹೆಸರು ತೊಗೊಂಡೇನು ಮಣ್ಣಾಗಿ ಸುಡುತ್ತಾನ ನನಗ.
ಹ್ಮ್
ಆಕಿ ಬಗ್ಗೆ ಅವ್ರಿಗೆ ಹೇಳಂತ ಹೇಳ, ಎಷ್ಟನೇದ ಏನು
ಇತ್ತ ಆ ಹೆಣ್ಮಕ್ಳ ಬಗ್ಗೆ ಒಂದ್ ಸ್ವಲ್ಪ ಹೇಳಂತ ನೋಡ್ರಿ ಕಟಪಜ್ಜಗ.
ಹಾ, ಈ ಹುಡುಗಿ ಬಗ್ಗೆ ಆತ ಏನಾರು ಹೇಳವ.
ಯಪ್ಪ ಮೊದಲ ಲಗ್ನ ಮಾಡಿದ್ವು. ಹ್ಮ್ ಅವ ಹೋದ. ಇಕ್ಕಟ್ಟು ಮಾಡಿದ್ದೆವು, ಅವನು ಏನಾತ ಅವನು ಹೋದ. ಈಗ ಕೊಡಾಕ್ ಬಂದೀವು. ಈಗ ನೀವು ಹೆಂಗ್ ಮಾಡ್ತೀರಿ ನೋಡಿ.
ಇಲ್ಲಿ ಬಿಡಿ ಅಣ್ಣ, ಸಾಕು ಇರ್ಲಿ ಇರ್ಲಿ ಆಕಿನೇ ಇರ್ಲ.
ಏಯ್ ಗೊತ್ತಾ, ಅಲ್ಲೋ ಮೊದ್ಲೇದಾವು ಓಡಿ ಹೋಗ್ಯಾನಂತ, ಮತ್ತಿನ್ನು ಎರಡನೇದಾವು ಎಲ್ಲಿ ಹೋಗ್ಯಾನೋ ಗೊತ್ತಿಲ್ಲಂತ, ಇನ್ನು ಮೂರನೇದಪ್ಪ ನಿನ್ನ ಗತಿ ಹೇಳೋ ದೇವ್ರ.
ಯಾಕ ಹೋಲಿ ಬೇಗದ್ ಹೋಲ್ ಬಿಡು. ಅದಕ್ಕೆ ಯಾಕೆ ವಿಚಾರ ಮಾಡ್ತೀಯಣ್ಣ ನೀನು?
ಹಾ,
ಏ ಅವರಿಬ್ರು ಬರಂಗಿಲ್ಲ, ನನಗೆ ಗ್ಯಾರಂಟಿ. ನನ್ನ ಮನೆಗೆ ಏನೋ ಧೋಕಾ ಮಾಡಂಗಿಲ್ಲ, ಅದು ಮೂರನೇದು. ಈಗ ನಂಗೆ ಅನ್ಸೋ ಮಟ್ಟಿಗೆ ಈಕಿ ಪೋಣಿದ್ ನಾ ಗೋವಾಗೆ ಒಟ್ಟು ನೋಡಿಲ್ಲ. ಈಕಿನ ಮದುವೆ ಆದ ತಕ್ಷಣ ಪಟ್ನ ಯಾಕೆ ಗೋವಾ ಕೊಡಿ ಹೋಗ್ಬಾರ್ದು ನಾನು?
ಅಂದ್ರೆ ಆಕಿನ ಕರ್ಕೊಂಡ್ ಗೋವಾಕ್ಕೆ ಹೋಗೋಣ.
ಆಕಿನ ಯಾರು ಮರ ಕರ್ಕೊಂಡು ಹೋಗಿಲ್ಲ, ಬಿಟ್ಟು ಹೋಗೋದಾಗತ್ತೆ. ಆಕಿನ ಬಿಟ್ಟು ಹೋಗ್ಯಾರಂದ್ರ ಅವರು ಹಿಂಗ ಅರ್ಥ ಆಗಿಲ್ಲ ಸುಮ್ರು.
ಹಾ ಹಾ,
ಹಾ ಹಾ ನನಗ ಹುಡುಗಿ ಇಷ್ಟ ಆಗೈತ್ರಿ. ಹ್ಞೂ ಹುಡುಗಿ ಇಷ್ಟ ಆಗೈತೆ ನನಗೆ.
ಏ ಹುಚ್ಚ,
ಮಕಾನ ನೋಡಿಲ್ಲ ನೀ. ಹಾ, ಇರ್ಲಿ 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 ಅಂತ ಹಂಗ.
ಅಣ್ಣ ಮುಖ ತೊಗೊಂಡು ಏನ್ ಮಾಡ್ತಿ?
ಹಾ,
ಅವಾಜ್ ನೋಡ್ಲಾಕ ಎಷ್ಟು ಸ್ವೀಟ್ ಐತಿ.
ಇಲ್ಲಿ ಇನ್ನ ಮಾತಾಡೇ ಇಲ್ಲ ಆಕೆ, ಹಂಗ ಸೌಂಡ್ ಗೊತ್ತಾತ್ ನಿಂಗ?
ನಿಮಗ್ ಗೊತ್ತಾಗೋಲ್ಲ ಅದು. ಮದುವೆ ಆಗವ ನಾನು, ಮದುವೆ ಆಗಿ ಅಂದ್ಮೇಲೆ ಮನಸ್ಸಿನ ಮನಸ್ಸೊಳಗೆ ಗುರ್ತಾಗ್ಬಿಡುತ್ತೆ ನಮ್ಗೆ.
ಓ, ಒಳಗಿನ ಮನಸ್ಸಿನಿಂದ.
ಹಾ, ಹಂಗ ಗೊತ್ತಾಕತಿ. ಹ್ಮ್ ಹಾ
ಏ ಪುಣ್ಯಾತ್ಮ, ಮಕ ನೋಡು, ಹೋಗುದ್ ನಡಿ, ಇನ್ನ ಟೈಮ್ ಆಕತಿ.
ಅಣ್ಣ, ಮುಖ ನೋಡಿದ್ಮ್ಯಾಗ ಕರ್ಕೊಂಡು ಹೋಗ್ಬೇಕಾಕತಿ. ತಾಳಿ ಒಂದ್ ತಂದಿಲ್ಲ, ಹೂವ ಕರ್ಕೊಂಡು ಹೋಗ್ಬಿಡ್ನ.
ಮಾತ್ ಕತೆ ಯಾರು ಮುಗಿಸ್ನಾಳ.
ಹಾ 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 ಹಂಗಾರ ಏ ಮುಖ ಮುಖ ಮುಖ.
ಕಟ್ಟಪ್ಪ ಸಾ
ಹಾ ಪಡ್ದೆ ತೆಗಿತಿ.
ಯಪ್ಪೋ ನಮ್ಮ ಆಯ ಯಪ್ಪ ಐಕೆ ಅವ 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 ನಮ್ಮ ಆಯಕ್ಕೆ.
ವಾ
ಏಯ್, ಅಲ್ಲಿ ದೊಲ್ಲ ವರ್ಷ ಅದ.
ಯಾವ್ದಂತ.
ಏ ಏನಿಲ್ಲ ಲೇ ಯಪ್ಪ, ಆಕಿ ಹುಡುಗಿಯಲ್ಲ, ಮುದುಕಿ.
ಹ್ಮ್ ಅಣ್ಣ, ನಿನ್ನ ಕಡ್ಲೆ ಮುದುಕಿ, ನನ್ನ ಕಳ್ಳೆ ನೋಡು, ನನ್ನ ಕಳ್ಳೆ ನೋಡು, ಐಶ್ವರ್ಯ ರಾಯ್ಕಿಂದ ಎಂತ ಚಂದ ಕಾಣತ್ತ ಆಕಿ.
ಯಪ್ಪ, ಎಂತ ಕಣ್ಣಿಲ್ಲ ನೋಡು, ನನಗಂತೂ ನೋಡಕ್ ಆಗಂಗಿಲ್ಲ.
ಹಾ ಹಾ
ನಾನು ನನ್ನ ಮಗಳಿಗೆ ಮೊಬೈಲ್ ತರಕ್ ಹೋಗ್ಬೇಕು.
ಹಾ
ನೀ ಬ- ಬರ್ತೀರ ಬಾ, ಬರ್ಲಿಕ್ಕೆ ಬಿಡ್, ನಾ ಹೋಗ್ತೀನಿ ನೋಡು.
ಏ ಅಣ್ಣ, ನಾನು ಬಿಟ್ಟು ನೀನು ಸರಿ ಅಣ್ಣ.
ಏ ಏನು
ಹಾ ಏ ಈಕಿನ ನಾನು ನಾಳೆ ಬರ್ತೀನಿ. ಹಾ ನಾಳೆ ಬರ್ತೀನಿ ನಾನು. ನಾಳೆ ಬಂದು ನಿನ್ನ ಕರ್ಕೊಂಡು ಹೋಗ್ತೀನಿ. ಕುಡಿಯಾಗ ಹಣ್ಣು ಹೂ ಇಟ್ಟಿನೇ ಫಿಕ್ಸ್ ನೀ ನನಗೆ ಮುದುಕಿ ಅಲ್ಲಿ ಅವ್ನು ಕರ್ಕೊಂಡ್ ಬಂದಿರ್ತೀನಿ ನೀರು ಹೊಡ್ಯಾಕ. ಇನ್ಮೇಲೆ ಹೇಳು ಅಜ್ಜ ಬರಾಕತ್ತಾನ ಅಂತ ಹೇಳ್ಬೇಕು.
ನಡಿ ನಡಿ.
ಯಪ್ಪ ನನ್ನ ಮದುವೆ ಆತಪ್ಪ ಯಪ್ಪ. ತಾಳಿ ಒಂದು ತಂದು ಬಿಟ್ರೆ ಕಟ್ಟಿ ಕರ್ಕೊಂಡು ಹೋಗ್ಬಿಡ್ತೀನಿ ನೋಡು ಮನಗಂಡಾಗಿ. ಡೇಯ್ ನಾನು ಹೇಳ್ತೀನಿ ಚಂದ ನೋಡ್ಕೋಬೇಕು ನೀನು.
ಮಾಡ್ರಿ.
ಇನ್ನೇನ್ರ ಆಕಿಗೆ ಕಷ್ಟ ಕೊಟ್ಟು ಓಡ್ಸ ಹೊಡೆದ್ಬಿಡ್ತು ಮಗನೇ ಇನ್ನು ಇನ್ ಮೇಲೆ ಅದ್ಯಾಕೆ ಅಲ್ಲ ಈಕಿನ ಅಲ್ಲ ಅಣ್ಣ, ನೀನು ಹೊಂಟೆ?
ನಾ ನಡೀತೀನಪ್ಪ. ಏಪ್ಪ, ಮಗಳಿಗೆ ಮೊಬೈಲ್ ತರ್ಬೇಕು ಇವತ್ತು ಎಷ್ಟೊತ್ತಿದ್ರು, ಅದಕ್ಕೆ ಹೋಗ್ತೀನಿ.
ಹೌದು. ಹ್ಞೂ ಹ್ಞೂ
ಹಾಂ, ಆಕಿ ನಮ್ಮ ತಂಗಿ, ಆಕಿಗೆ ಏನಾರು ಹೆಚ್ಚು ಕಡಿಮೆ ಆತಂದ್ರೆ ನಿನ್ನ ಬಿಡಂಗಿಲ್ಲ.
ಹ್ಞೂ ಹಾಂ
ನಾವು ಕಣ್ಣ ಕಣ್ಣಿಟ್ಟಕಿನ ಜೋಪಾನ ಮಾಡೀನಿ, ಆಕಿನ ಚೆನ್ನಾಗಿ ನೋಡ್ಕೋ.
ಹಾಂ ಹಾಂ ಹಾಂ
ಅಕಸ್ಮಾತ್ ಏನಾರ ಆತು ನಿನ್ನ ಓಡಾಡ್ಸಿ ಗುಬ್ತನು.
ಹ್ಞೂ ಅಲ್ಲ ಮಾಮ,
ಇದು ಇದು ಕಂಟಿನ್ಯೂ ಬೇಕು ನನಗೆ.
ಕೊಡ್ತೀನಿ ತಗೋಪ್ಪ.
ಸರಿ.
ಏನು ಮರ ಹಂಗ ಹೋಗೇ ಬಿಟ್ಟ ಅಣ್ಣ, ನೀನು ಹೊಂಟೆ?
ಹ್ಮ್ ನಾನು ನಾವು ಮೊಬೈಲ್ ತಗೋಬೇಕು ಮಗಳಿಗೆ, ಅದ್ರ ಸಂಬಂಧ ಪಾಪ ಲೇಟ್ ಆಗೈತಿ.
ಹೌದೌದು.
ಹಾ, ಹೋಗಿ ಬರ್ತೀವಿ ನಾವು.
ಹ್ಞೂ ಅಣ್ಣ ಹ್ಞೂ ಅಣ್ಣ ಹ್ಞೂ ಅಣ್ಣ ಹ್ಞೂ ಅಣ್ಣ. ಅಲ್ಲ ಒಂದು ಹ್ಞೂ ಹ್ಞೂ ಅಣ್ಣ.
ಹಾ, ಏನ್ ಮುಂಜಾನೆಯಿಂದ ಕುಂತೀವಿ, ನಾಷ್ಟಾ ಇಲ್ದ ಬಂದಿದ್ವಿ, ಒಂದ್ ಸಿಂಗಲ್ ಚಾ ಸತ್ತಿಗೆ ಹೇಳಿಲ್ಲ ನಾವು.
ಏನು ಮಾಡಿದ್ರಣ್ಣ, ರೊಕ್ಕಿಲ್ಲ, ಬಡತನ ಪರಿಸ್ಥಿತಿ ಐತಿ.
ಹಾ, ಇನ್ನು ಮೇಲೆ ಬಡತನ ಶ್ರೀಮಂತ ಏನ್ ಹೇಳುವಂಗಿಲ್ಲ ನನಗ.
ಹ್ಞೂ ಅಣ್ಣ.
ಏನ ಈಗ ಅವ ಅಣ್ಣ ಏನ್ ಹೇಳೋದ ತಂಗಿ ಅಂತ, ನನಗೂ ತಂಗಿ, ನಾನು ನಾನು ಇಷ್ಟ ತಂಗಿ ಅಲ್ಲಕಿ, ಇಡೀ ಊರ್ ಮಂದಿಗೆ ತಂಗಿ ಆಕಿ.
ಹೇಳೋದ ಹೌದು. ನಿನಗೂ ಹಾ ಬಿಡು ಊರು ಮಂದಿಗೆ.
ಏನ್ ಹಾ, ಆಕಿಗೆ ಏನು ಹೆಚ್ಚು ಕಡಿಮೆ ಆಗಬಾರ್ದ.
ಹಾ
ಏನಾರ ಹೆಚ್ಚು ಕಡಿಮೆ ಆದ ಆತು ಕೇಳುವಲ್ಲ ನೋಡು.
ಹ್ಞೂ
ಆ ಹುಡುಗಿಗೆ ಏನಾರ ತೊಂದ್ರೆ ಆದ್ರ ನಾವ್ ಒಬ್ಬ ಅಲ್ಲ, ಇಡೀ ಊರಾಗಿನ ಮಂದೆಲ್ಲ ಕೂಡಿ ನಿನ್ನ ಬಗ್ಗಿಸಿ ಹ್ಮ್ ಭೂಮಿ ಹೋಗ್ತಾರ.
ಹಾ ಹಾ ಯವ್ವಾ ಹಂಗ ಆಯ್ತಣ್ಣ.
ಹುಷಾರ ನಾವ್ ನೋಡಿಲ್ಲ.
ಹುಷಾರ.
ಓಕೆ.
ಹಾ.
ಇವನು ಇಂಥ ಟೈಮ್ನಾಗ ಇವನು ಇಲ್ಲೇ ಇಟ್ಟಿರ್ತಾರ ಇವರು ಹೊಡೆಯಂಗ. ನೆನಪೈತಿಲ್ಲ ನಾವು ಹೇಳಿದ್ದು?
ನೆನಪೈತಜ್ಜ.
ನೋಡು, ಆಕಿ ಎಷ್ಟು ಹಣ್ಣುಗಳದಾರ.
ಹಾ.
ತಂಗಿ ಈಕಿ ಒಬ್ಬಾಕೆ, ಹಣ್ಣುಗಳು ಎಷ್ಟು ಮಂದಿ. ನನ್ನ ಹಿಡಿದ್ರೆ ಯಾರು ನನ್ನ ಹೆಂಡತಿ ಮೇಲೆ ಸಂಸಾರ ಪಡೋದಿಲ್ಲ ಇನ್ ಮೇಲೆ. ನಾನು ಭಾರಿ ಬೆಸ್ಟ್ ಆತಿಲ್ಲ.
ಹೌದು ಹುಲಿಯ.
ಆಕಿಗೆ ಏನ್ರ ಆತು, ಅವ್ರು ನನ್ನ ಗುಮ್ಮಕ್ರ ಮುಂಚಿತ ನಾನೇನು ಗುಮ್ಮಿ ಬಿಡ್ತೀನಿ, ಹುಷಾರಿ.
ಕಾಶಿ ಬಿಡ್ನಿ.
ಆಕಿಗೆ ಹೂ ತಂದಿನಿ, ಮುಡ್ಕೊ ಅಂತ ಹೇಳು.
ಹಾ ಹಾ.
ನಾ ರಾತ್ರಿ ಬಂದ್ರು ಬಂದೆ ಹೇಳಕ್ ಬರಂಗಿಲ್ಲ.
ನಡಿ. ಪಜ್ಜ ಕಂಡು ಬಿದ್ಯಾ ಲೆಕ್ಕದಾಗ ರದಿಲ್ಲ ಒಂದ್ ಸ್ವಲ್ಪ.
ಏನ್ ಬಿಡ್ಲ, ಮುಖ್ಯಾನ ಬಿಡಂಗಿಲ್ಲ, ಹುಡುಗ್ಯಾನ ಬಿಡಂಗಿಲ್ಲ, ಕಮ್ಮ ಕಟ್ಟಿಸಿ ನೀ ಬಂದೆಲ್ಲ ಹಾಳು ಮಾಡ್ಬಿಟ್ಟು.
ಅಂದ್ರ ಏನಾಯಿ ಫಸ್ಟ್ ನೈಟ್ ದಿವಸ ಶಿಸ್ತ ರುಬಾರ್ ಇದ್ರೆ ಇವನ ಲಾ ಬೆರಿಕಿಗೋಳ.
ರುಬ್ಬ ಹ್ಞೂ ರುಬ್ಬಾರಿದ್ವು.
ಈಗ ಅವ ಅರ್ಧ ಮದುವೆ ಆಗೈತಿ ಅಂತ ತಿಳ್ಕೊಂಡಾನ. ಆ ಕಟ್ಟಪ್ಪಜ್ಜನ ಹುಡುಕ್ಯಾಡಿ ತಗೊಂಡ್ ಬರ್ತಾನ. ಹಣ್ಣಂಗ ಇಬ್ರು ಕೂಡ ರುಬ್ರಿ.
ರುಬ್ಬೇ ಬಿಡು, ಗಾಮ್ ಗುಮ್ಮೆ ಬಿಡು.
ನಾನು ಮಗನ ತಗೊಂಡ್ ಜಜ್ಜೆ ಬಿಡ್ತಾನ. ಆಕ ಸುಮಾಯಿ ಬಿಡುನು ಮಾಡೋಣ ಅಮ್ಮ.
ಹ್ಮ್.
ಆ ಮಗನ ಬಿಡುದ ಬೇಡ, ಅವನ ಬಿಡಂಗಿಲ್ಲ, ಅವನ ಬಿಡುದ ಬೇಡ.
ಬರ್ರಿ ಸರ, ಬರ್ರಿ. ಬಾರೋ ಬಾರೋ ಬಾದುರ, ಬಾರೋ ಬಾದುರ, ಕಳ್ಳ ಬಾರಲಿ ಬಾರ. ಏನ್ರಿ ಸರ, ಮೂರು ಮಂದಿ ಸೇರಿ ಏನೋ ಮಾತಾಡಕತ್ತಿದ್ರಿ?
ನಂದಲ್ಲೋ ಅಜ್ಜ ಪ್ಲಾನ್ ಅದ.
ಹಾ
ಅವರು ನಿನ್ನ ಕಾಗಾಳಿ ಸಾಕಾಗಲ್ದಕ್ಕ ನಿನ್ ಗುಮ್ಮವ್ರ ಇದ್ರವ್ರ.
ಹಾ ಹಾ.
ನಾ ಸುಮ್ ಹಂಗ ಮ್ಯೂಸಿಕ್ ಕೊಟ್ಕೋತ ಬನ್ನಿ ಅದಕ್ಕ.
ಮ್ಯೂಸಿಕ್ ಕೊಟ್ಟಿ?
ಹ್ಮ್.
ಏನ್ ದೊಡ್ಡ ಏ ರಾಯಮನ ಮಗ ಇವ, ಪಟ್ಟಣ ಮ್ಯೂಸಿಕ್ ಹೋಗಲೇ. ಇಂಥವ್ರ ಎಷ್ಟು ಮಂದಿ ನೋಡ್ರಾಕಿಲ್ಲ ನಾನು. ಏನ್ರಿ ಸರ, ಏನು ಮೂರು ಮಂದಿ ಸೇರಿ ನಾನು ಏನು ಮಾಡಿದ್ರಿ? ಫಸ್ಟ್ ನೈಟ್ ದಿವಸ ಶಿಸ್ತು ರುಬ್ಬೋರಿದ್ರಿ ಅಮ್ಮಕ್ಕ.
ನಾ
ಲೇ, ಆಕಿನ ಆಕಿನ ಮದುವೆ ಆಗಂಗಾರ ಕಾಣ್ತಾಳ ಅಲ್ಲಿ. ಇವತ್ತ ನಾಳೆ ಇವತ್ತ ನಾಳೆ ತಪ್ಪರು ಗೋರಿ ಹೋಗಂಗದಾಳ ಆಕಿ. ಆಕಿ ನಾ ಮದುವೆ ಆಕಿನ. ಒಂದ್ಸಲ ನಾ ಬಿದ್ನಿ ಅಂದ್ರೆ ಮೂರು ದಿವಸ ಆಯ್ತು ಹಳೆ ಆಕಿ. ಅಂತಕಿ ನಾ ಮದುವೆ ಆಕಿನ ತಿಳ್ಕೊಂಡ್ಯಾ ಮಗನ? ನಿಮ್ಮ ಹುಳುಕ್ ಏನು ಅನ್ನೋದು ಗೊತ್ತು ಮಾಡ್ಕೊಳಕ ಇಲ್ಲಿ ಕುಂತಿದ್ದೆ. ಭಾರಿ ಸಿಕ್ಕರು ನೋಡ್ಲಿ ಕೈಯಾಗ. ಇದ ಫಸ್ಟು, ಇದ ಲಾಸ್ಟ್. ಆಕಿ ಹೇಳ್ಬಿಡು, ಇದ ಜಾಗದಾಗ ಇದ ಸ್ಪಾಟ್ನಾಗ ಇನ್ನೊಂದು ಹುಡುಗಿ ಎಲ್ಲಿಂದ ಹುಡುಗಿ ತರ್ತಾಳ ಗೊತ್ತಿಲ್ಲ ನನಗ. ಒಟ್ಟಿ ಮಳೆಗಾಲ ಮುಗಿದಕ್ಕೆ ನನ್ನ ಮದುವೆ ಆಗಬೇಕು. ಏನು ಹೇಳ್ತಿಲ್ಲ?
ಹಂಗೆ ಹೇಳಿ ಅಜ್ಜ.
ಹಂಗೆ ಹೇಳಿ ನೀನು ಹುಳುಕ್ ಬಿಚ್ಚಿಟ್ರೆ ಹೇಳ್ಬೇಕಲ್ಲ ನೀನ.
ಎದ್ರ ಹುಳಕ್?
ಹಾ, ಆ ಹುಡುಗಿನ ಮೊನ್ನೆ ತೊಗೊಂಡ್ ಕಬ್ಬನ್ ಪಡಕ್ಕೆ ಯಾವ್ದಕ್ಕೆ ಹೋಗಿದ್ದೀಪ್ಪ?
ಅಜ್ಜ ಯಪ್ಪ ಅಜ್ಜ ಮಾಡ್ಬೇಡ, ಹೇಳ್ಬೇಡ ಯಾರಿಗೆ ಊರಾಗ.
ಹಾ. ಹ್ಮ್ ಹ್ಮ್ ಹೇಳಂಗಿಲ್ಲ. ಇದು ನನ್ನ ಕೆಲಸ ಮಾಡ್ಬೇಕು.
ಏನ್ ಮಾಡ್ಲಿ ಹೇಳ?
ಅದ ಆ ಮುದುಕಿಗೆ ಹೇಳು, ಅದು ಕಟ್ಟಪ್ಪ ಮಾಮಾಗ ಒಂದ್ ಚಲೋ ಹುಡುಗಿನ ಹುಡ್ಕೋಕತ್ತ ಅಂತ ನೀನೇ ಹೇಳ್ಬೇಕು.
ಹ್ಮ್. ಹ್ಮ್. ಹ್ಮ್.
ಅದು ಬಾಳೆಹಣ್ಣು ಹೂವು ಏನು ಕೊಟ್ಟಿರಲ್ಲ, ನಾ ಹೋಗಿ ಈ ಕಡೆ ಮೊಬೈಲ್ ತರೋದಕ್ಕ ಅದು ಬಂದ ಮನ್ಯಾಗ ಬಿದ್ದಿರ್ಬೇಕ. ಹೋಗ್, ಅರ್ಧತಿಲ್ಲ?
ಆಯ್ತು ಅಜ್ಜ. ಹ್ಞೂ ಅಜ್ಜ. ಹ್ಞೂ ಹ್ಞೂ
ಹ್ಞೂ, ಇನ್ನು ಹೇಳಿದ್ದು ಹುಡುಗಿ ಚಲೋ ಇರ್ಬೇಕು, ಇಂತಂದು ಮದುವೆ ಮಾಡ್ಬೇಕು ಅಟ್ಟ. ಹೋಗ್.
ಹ್ಞೂ ಅಜ್ಜ.
ನಮಸ್ಕಾರ, ನನ್ನ ಬಗ್ಗೆ ಹೇಳೋರಿಗೆ.
ನಮಸ್ಕಾರ ರೀ, ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ ಮಾತಾಡಕತ್ತೀನಿ. ಇವರು Mudhol Kattappa. ವಿಷಯ ಏನು ಅಂದ್ರ, ನಮ್ದೊಂದು ಯೂಟ್ಯೂಬ್ ಚಾನೆಲ್ ಆಗೈತಿ, ಅದ್ರ ಹೆಸರು Mudhol Kattappa ಅಂತ. ಇಷ್ಟು ದಿನ ನಮ್ ಪ್ರೀತಿ ತೋರ್ಸಿರಿ, ನಮ್ನ ಬೆಳೆಸಿರಿ, ಹಂಗ ನಮ್ ಚಾನೆಲ್ ಬೆಳೆಸ್ರಿ. ನಮ್ ಚಾನಲ್ ಹೆಸರು ಹೇಳ್ರಿ ಪಟ್ನ.
Mudhol Kattappa ಅಂತ ಹೇಳಿಲ್ಲ.
ನಮ್ಮ Mudhol Kattappa ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ.
ಗಂಟಿ ಜೋರಾಗಿ ಬಿಡ್ರಿ.
ಮರಿಬ್ಯಾಡ್ರಿ. ನಮಸ್ಕಾರ ರೀ.
ನಮಸ್ಕಾರ.